Hi hello friends, welcome back to our channel. ನಿನ್ನ ಜೊತೆ ನನ್ನ ಕತೆ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಭೂಮಿಯ ಹೊಸ ನಿರ್ಧಾರ ನಿಜವಾಗ್ಲೂ ಎಲ್ರಿಗೂ ಖುಷಿ ಕೊಡುವಂಥ ವಿಚಾರ. ಆ ವಿಚಾರ ಏನು ಅಂತಂದರೆ, ಭೂಮಿ ಸಾಕಷ್ಟು ಶ್ರವಣ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ, ಬೇಡ್ಕೊಳ್ತಾಳೆ, ಕಾಲು ಬೀಳ್ತಾಳೆ, ಕೈ ಮುಗಿತಾಳೆ. ನಾನೊಬ್ಳು ಅನಾಥೆ ಸಾಹೇಬ್ರೆ, ನಮ್ಮಮ್ಮನ ಬಿಡಿಸ್ಕೊಟ್ಬಿಡಿ ಅಂತ ಸಾಕಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಒಂದು ಸಾರಿ ಮನಸ್ಸು ಕರಗಿಸ್ದಂಗೆ ಮಾಡ್ತಾರೆ, ಇನ್ನೊಂದು ಸಾರಿ ಮತ್ತೆ ಅಜಿತ್ ಮೇಲಿನ ಕೋಪಕ್ಕೆ, ಈ ಅಂಜುನ ಮದುವೆ ಆಗಲಿಲ್ವಲ್ಲ ಅನ್ನೋ ಕೋಪಕ್ಕೆ ಏನು ಮಾಡ್ತಾರೆ, ಮತ್ತೆ ಸತ್ಯ ನ್ಯಾಯ ಧರ್ಮ ಮಗಳಿಗೆ ಕೊಟ್ಟಿರೋ ಮಾತು ಇವುಗಳಿಂದ ಮತ್ತೆ ಕೇಸನ್ನು ಕೈ ಬಿಡೋ ಮಾತೇ ಇಲ್ಲ ಅನ್ನೋ ಥರ ಮಾಡ್ತಿರ್ತಾರೆ. ಸೊ ಈಗ ಭೂಮಿ ಏನು ಮಾಡಿದ್ದಾಳೆ ಅಂದರೆ ಒಂದು ದೃಢ ನಿರ್ಧಾರಕ್ಕೆ ಬಂದಿದ್ದಾಳೆ. ಸಾಹೇಬ್ರೆ, ನಾನು ಭಾಗ್ಯಮ್ಮನ ಮಗಳು ಅಲ್ಲ ಅಂತ ಹೇಳ್ತಾಳೆ. ಹೇಳಿದ ತಕ್ಷಣ ಇಲ್ಲಿ ಅಶ್ವಿನಿಗೆ ಫುಲ್ಲು ಶಾಕ್ ಆಗುತ್ತೆ. ಅಜಿತ್ ಇವು ಏನು ಹೇಳ್ತಿದ್ದಾಳೆ ಭೂಮಿ ಅಂತ ಅನ್ನಿಸ್ತಾ ಇರುತ್ತೆ. ಅಪ್ಪ, ಇವಳು ದಿನಕ್ಕೊಂದು ಕತೆ ಕಟ್ತಿದ್ದಾಳೆ, ದಿನಕ್ಕೊಂದು ಗಂಟೆಗೊಂದು ಕತೆ ಕಟ್ತಿದ್ದಾಳೆ, ಬಾರಪ್ಪ ಹೋಗೋಣ, ಇವಳ ಜೊತೆ ಏನು ಮಳೆ ಬರ್ತಿದೆ ಅಂತ ಹೇಳಿದ ತಕ್ಷಣ ಇಲ್ಲ ಅಜಿತ್ ಒಂದು ಅಜಿತ್ ಒಂದು ಕ್ಷಣ ಶಾಕ್ ಆಗ್ತಾನೆ. ಶ್ರವಣ್ಗೂ ಕೂಡ ಏನು ಹೇಳ್ತಿದ್ದಾಳೆ ಭೂಮಿ ಅಂತ ಅನ್ನಿಸ್ತಿರುತ್ತೆ. ಆದರೆ ಅವಳು ಹೇಳೋಕ್ಕೆ ಈ ಸಂದರ್ಭದಲ್ಲಿ ಸಮಯವನ್ನು ಒದಗಿಸ್ಕೊಡೋದಿಲ್ಲ ಈ ಅಶ್ವಿನಿ. ಹೆಂಗಾರ ಮಾಡಿ ಅಪ್ಪನ ಇಲ್ಲಿಂದ ಕರ್ಕೊಂಡೋಗ್ಬೇಕು, ಇಲ್ಲ ಅಂದರೆ ಮೊದಲೇ ಈ ಅಪ್ಪನಿಗೆ ಸೆಂಟಿಮೆಂಟು, ಇವಳೇನಾದರೂ ಭಾಗ್ಯಮ್ಮನ ಮಗಳು ಅಲ್ಲ ಅನ್ನೋದು ಹೇಳಿಬಿಟ್ರೆ ಮತ್ತೆ ಅಪ್ಪ ಅಮ್ಮ ಯಾರು ಅಂತ ಬ ಪ್ರಶ್ನೆ ಬರುತ್ತೆ. ವೀರಣ್ಣ ಮತ್ತು ಭಾಗ್ಯಮ್ಮನ ಮಗಳ ಅಲ್ಲ ಅಂದರೆ ನಿಮ್ಮ ಅಪ್ಪ ಅಮ್ಮ ಯಾರು ಅಂತ ಕೇಳಿದಾಗ ಗೊತ್ತಿಲ್ಲ ಅಂತ ಹೇಳ್ತಾಳೆ ಭೂಮಿ. ಗೊತ್ತಿಲ್ಲ ಅಂದಾಗೆ ಮತ್ತೆ ಇವ್ರ ಅಪ್ಪ ಅಮ್ಮ ಯಾರು ಅಂತ ಈ ಅಜಿತು ಮತ್ತು ಈ ಶ್ರವಣು ಇಬ್ಬರು ಒಟ್ಟಿಗೆ ಸೇರಿಬಿಟ್ಟು ಹುಡ್ಕೋಕೆ ನಿಂತರು ನಿಂದಿರ್ತಾರೆ. ಇನ್ನು ಯಾವತ್ತೂ ಇವಳ ಜೊತೆ ಶ್ರವಣನ ಮಾತಾಡೋಕ್ಕೆ ಬಿಡಬಾರ್ದು ಅಂತ ಏನು ಮಾಡ್ತಾಳೆ, ದೃಢ ನಿರ್ಧಾರವನ್ನು ಮಾಡ್ತಾಳೆ ಈ ಅಶ್ವಿನಿ. ಆದರೆ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ, ಆಯಿತು ಸರಿ ಮಗಳೇ ಮಳೆ ಬರ್ತಿದೆ ಬಾ ಹೋಗೋಣ ಅಂತ ಹೇಳ್ತಾರೆ. ಆದರೆ ಈ ಅಶ್ವಿನಿ ಫೋನಲ್ಲಿ ಕೈ ನೋಡು ಫೋನ್ ನೋಡ್ತಾ ಆ ಕಡೆ ಸ್ವಲ್ಪ ದೂರ ನಿಂತಿರ್ತಾಳೆ. ಇಲ್ಲಿ ಹಿಂದೆಗಡೆ ಭೂಮಿ ಇರ್ತಾಳೆ. ಭೂಮಿನ ಕೈ ಹಿಡಿದು ಕೇಳ್ಕೊಂಡು ಎಳ್ ಎಳ್ಕೊಂಡೇ ಹೋಗ್ತಾರೆ, ಅಂದರೆ ಕರ್ಕೊಂಡು ಹೋಗ್ತಾರೆ. ಬಾ ಮಗಳೇ ಮಳೆ ಬರ್ತಿದೆ ಬಾ ಅಂದಾಗ ಭೂಮಿ ಅಪ್ಪ ಅಂತಾಳೆ. ಓ, ಆವಾಗ ಮತ್ತೆ ಶ್ರವಣ್ಗೆ ಅನಿಸುತ್ತೆ, ಏನಿದು ಪದೇ ಪದೇ ಭೂಮಿ ಭೂಮಿನ ಭೂಮಿ ಕಾಲಿಡ್ದಾಗಲೂ ಕೂಡ ಚಿಕ್ಕ ವಯಸ್ಸಿನ ಒಂದು ನೆನಪುಗಳು ಬರ್ತಾ ಇರುತ್ತೆ ಶ್ರವಣ್ಗೆ. ಏನಿದು ಭೂಮಿ ಕಾಲು ಮುಟ್ಟಿದಾಗ ನನ್ನ ಮಗಳು ಮುಟ್ಟಿದಾಗೆ ಅನಿಸುತ್ತೆ, ಭೂಮಿ ನಾನು ಕರೆದಾಗ ನನ್ನ ಹಿಂದೆ ಸದಾ ಭೂಮಿನೇ ಇರ್ತಾಳೆ, ನನ್ನ ಮಗಳು ಅಂತ ಫೀಲ್ ಆಗುತ್ತೆ. ಆದರೆ ಅವರು ಮಗಳು ಅಂತ ಕಲ್ಪನೆ ಮಾಡ್ಕೊಳ್ತಾರೆ. ಆದರೆ ಇಲ್ಲಿ ಒಬ್ಳು ಅಶ್ವಿನಿ ಒಬ್ಳು ಇದ್ದಾಳಲ್ಲ, ಅವಳನ್ನೇ ಮಗಳು ಅಂತ ಮನದಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇವಳು ನನ್ನ ಮಗಳ ಥರ ಅಲ್ವಾ, ಪರವಾಗಿಲ್ಲ ಬಾ ಅಂದ್ಬಿಟ್ಟು ಮಳೆಯಿಂದ ಸೈಡಿಗೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ. ಮಗಳೇ ನೀ ಇಲ್ಲಿ ಅಶ್ವಿನಿ ಹುರ್ಕೋತಾ ಇರ್ತಾಳೆ, ಏನಿದು ಹೋಗಿ ಬಂದು ಹೋಗಿ ಬಂದು ಈ ಶ್ರವಣು ತನ್ನ ಮಗಳನ್ನೇ ಹಿಡ್ಕೊಂಡು ಹೋಗ್ತಾನೆ, ತನ್ನ ಮಗಳನ್ನ ಕರ್ಕೊಂಡು ಹೋಗ್ತಾನೆ, ತನ್ನ ಮಗಳಿಗೆ ತಿನ್ನಿಸ್ತಾ ಇದ್ದಾನಲ್ಲ, ಹೀಗೆ ಆದರೆ ಇದು ಚೆನ್ನಾಗಿರಲ್ಲ, ಇನ್ನು ಮುಂದೆ ಇವರಿಬ್ಬರನ್ನ ಭೇಟಿ ಆಗೋಕ್ಕೆ ನಾನು ಬಿಡಬಾರ್ದು, ಅವಕಾಶ ಮಾಡಿಕೊಡ್ಬಾರ್ದು ಅಂತ ಅನ್ಕೋತಾಳೆ. ಅಂದ್ಕೊಂಡು ಮಗಳೇ ನೀನು ಬಾರಮ್ಮ ಅಂದಾಗ ಹಾಂ ಅಪ್ಪ ಬಂದೆ ಅಂತ ಹೇಳ್ತಾಳೆ. ಯಾಕಂದರೆ ನಾಟಕ ಮಾಡಬೇಕಲ್ವ, ಹೊಟ್ಟೆ ಕಿಚ್ಚಿಲ್ಲ ಏನೂ ಇಲ್ಲ, ತುಂಬ ಸಾದಾ ಸೀದಾ ಹೆಣ್ಮಗಳು ಅನ್ನೋ ಥರ ಆ್ಯಕ್ಟ್ ಮಾಡ್ತಾ ಇರ್ತಾಳೆ ಶ್ರವಣ್ ಅವ್ರ ಮುಂದೆ ಅಶ್ವಿನಿ. ಸೊ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಮನೆಗೆ ಬರ್ತಾರೆ, ಅವರು ಮನೆಗೆ ಬರ್ತಾರೆ, ಇವರು ಮನೆಗೆ ಬರ್ತಾರೆ. ಬಂದಾಗ ಇಲ್ಲಿ ಸಂಗೀತ ಮತ್ತು ಅಜಿತ್ ಇರ್ತಾರೆ. ಭೂಮಿ, ನೀ ಏನೋ ಹೇಳಕ್ಕೆ ಹೊರಟಿದ್ಯಲ್ಲ, ಏನದು? ನೀನು ಭಾಗ್ಯಮ್ಮನ ಮಗಳಲ್ಲ, ಏನೋ ಹೇಳ್ತಾ ಇದ್ದೆ, ತುಂಬ ಅಳ್ತಾ ಇದ್ದೆ, ತುಂಬ ಸೆಂಟಿಮೆಂಟಲಾಗಿ ಮಾತಾಡ್ತಾ ಇದ್ದೆ, ಮಾವ ಹತ್ರ ಏನೋ ಹೇಳ್ಕೋಬೇಕು ಅಂತ ಹೇಳ್ತಾ ಇದ್ದೆ, ಏನು ಹೇಳು ಭೂಮಿ ಅಂದಾಗ, ಸಾಹೇಬ್ರೆ ಅದೇನು ಇಲ್ಲ ಸಾಹೇಬ್ರೆ ಅಂತ ಹೇಳ್ತಾಳೆ. ನನ್ನ ಹತ್ರ ಹೇಳಲ್ವಾ ನೀನು, ಹೇಳು ಭೂಮಿ ಅಂತಂದರೆ, ಇಲ್ಲ, ನಾನೇನಾದರೂ ಸ ಈ ಅಜಿತ್ ಸಾಹೇಬ್ರಿಗೆ ನಾನು ಭಾಗ್ಯಮ್ಮನ ಮಗಳು ಅಲ್ಲ ಅಂತ ಗೊತ್ತಾದರೆ ಇವರು ಖಂಡಿತ ಕೇಸ್ ಕೈ ಬಿಡ್ತಾರೆ, ಈ ಕೇಸು ಮುಂದುವರ್ಸ್ಕೊಂಡು ಹೋಗಲ್ಲ, ಅಜಿತ್ ಸಾಹೇಬ್ರಿಗೆ ಈ ವಿಷಯ ಹೇಳೋದು ಬೇಡ, ಹೇಗಾದರೂ ಮಾಡಿ ನಾನು ಶ್ರವಣ್ ಸಾಹೇಬ್ರಿಗೆ ಹೇಳಬೇಕು. ಈ ವಿಷಯ ಶ್ರವಣ್ ಸಾಹೇಬ್ರಿಗೆ ಹೇಳಿದ್ರೆ ಶ್ರವಣ್ ಸಾಹೇಬರು ನಮ್ಮಮ್ಮನ ಬಿಡಿಸ್ತಾರೆ, ಇಲ್ಲ ಕೇಸಿಂದ ಕೈ ಬಿಡ್ತಾರೆ. ಅವಳೇನು ತಿಳ್ಕೊಂಡಿದ್ದಾಳೆ, ಶ್ರವಣ್ ಸಾಹೇಬ್ರಿಗೆ ನಾನು ಅಜಿತ್ ಅಜಿತ್ ಸಾಹೇಬ್ರನ್ನ ಮದುವೆ ಮಾಡ್ಕೊಂಡಿರೋದಕ್ಕೆ ನನ್ನ ಮೇಲೆ ಕೋಪ ಇದೆ, ಅದಕ್ಕೆ ನಮ್ಮಮ್ಮನ ಬಿಡಿಸ್ತಾ ಇಲ್ಲ ಅಂತ ಒಂದು ಅನ್ಕೋತಾ ಇದ್ದಾಳೆ. ಸದ್ಯ ಹಿಂಗಾರ ಅಂದ್ಕೊಂಡು ಶ್ರವಣ್ ಮುಂದೆ ಸತ್ಯ ಹೇಳಿದ್ರೆ ಸಾಕಾಗಿದೆ. ಯಾಕಂದರೆ ಸತ್ಯ ಸತ್ಯ ಈ ಈ ಸೀರಿಯಲಲ್ಲಿ ಸತ್ಯಗಳನ್ನು ಹುಡುಕ್ತಾ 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 ನಾವೇ ದಿನ ಕಳೀತಾ ಇದ್ದೀವಿ. ಯಾಕಂದರೆ ಯಾವುದು ಕೂಡ ಇದು ಸತ್ಯ ಆಗುತ್ತೆ, ಇದು ನಿಜ ಆಗುತ್ತೆ ಅಂದಾಗ ಅದು ಕನಸಾದ್ರೂ ಆಗಿರುತ್ತೆ ಒಂದು, ಇಲ್ಲ ಏನಾದರೂ ಮತ್ತೆ ಅದಕ್ಕೆ ಇನ್ನೊಂದು ಫೇಕ್ ಅಂತ ಜೋಡಿಸ್ಬಿಡ್ತಾರೆ ಒಂದು. ಸೊ ಈಗಂತೂ ಭೂಮಿ ನಿರ್ಧಾರ ಮಾಡಿದಾಳೆ, ಹೆಂಗಾರ ಮಾಡಿ ಶ್ರವಣ್ ಸಾಹೇಬ್ರ ಹತ್ರ ನಾನು ಭಾಗ್ಯಮ್ಮ ಮತ್ತು ವೀರಣ್ಣನ ಮಗಳಲ್ಲ, ನಾನು ಅವರು ಸಾಕು ಮಗಳು ಅಂತ ಹೇಳಬೇಕು, ಹೇಳಿದರೆ ನಮ್ಮಮ್ಮನ ಖಂಡಿತ ಬಿಡಿಸ್ತಾರೆ ಸಾಹೇಬರು ಅಂತ ಅಂದ್ಕೊಂಡಿದ್ದಾಳೆ. ಈ ವಿಷಯನ ಇಲ್ಲಿ ಅಜಿತ್ಗೆ ಹೇಳಲ್ಲ ಇವಳು. ಮತ್ತು ಇಲ್ಲಿ ಎಲ್ಲಿ ಭಾಗ್ಯಮ್ಮ ನಮ್ಮಮ್ಮ ಅಲ್ಲ ಅಂತ ಗೊತ್ತಾದರೆ ಸಾಹೇಬ್ರು ಎಲ್ಲಿ ಈ ಕೇಸಿಂದ ಹೊರಗೆ ಬರ್ತಾರೇನೋ ಅಂತ ಇಲ್ಲಿ ಭಯ ಆಗ್ತಿದೆ. ಅಲ್ಲಿ ಸತ್ಯ ಹೇಳಿದರೆ ಶ್ರವಣ್ ಸಾಹೇಬರು ನಮ್ಮಮ್ಮನ ಕೇಸ್ ಕೈ ಬಿಡ್ತಾರೆ, ನಮ್ಮಮ್ಮ ಬಿಡುಗಡೆ ಆಗ್ತಾಳೆ ಅಂತ. ಸೊ ಟೂ ಸೈಡ್ ಥಿಂಕ್ ಮಾಡ್ತಾ ಇದ್ದಾಳೆ ಭೂಮಿ. ಸೊ ಅದ್ರ ಬದಲು ಶ್ರವಣ್ಗೆ ಹೇಳೋ ಬದಲು ಅಜಿತ್ಗೆ ಹೇಳಿದರೆ ಅಜಿತ್ ಕೂಡ ಅವರ ತಂದೆ ತಾಯಿಯ ಮೂಲವನ್ನು ಹುಡುಕ್ತಾ ಇದ್ರೋ ಏನೋ. ಸದ್ಯಕ್ಕೆ ಹೇಳ್ಬೇಕಂತ ಮನಸ್ಸು ಮಾಡಿದಾಳಲ್ಲ, ಅದೇ ದೊಡ್ಡದು, ನೋಡೋಣ ಹೇಳ್ತಾಳೋ ಇಲ್ವೋ ಅಂತ. ಇನ್ನು ಅಶ್ವಿನಿ ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ಲ. ಈಗ ಭೂಮಿ ಆಲ್ರೆಡಿ ನಾನು ಭಾಗ್ಯಮ್ಮನ ಮಗಳು ಅಲ್ಲ ಅಂತ ಹೇಳಕ್ಕೆ ಬಂದಿದ್ದಾಳೆ, ಅದನ್ನು ತಡೆದಿದ್ದಾಳೆ ಅಶ್ವಿನಿ. ಅಶ್ವಿನಿಗೆ ಗೊತ್ತಿದೆ ವೀರಣ್ಣ ಮತ್ತು ಭಾಗ್ಯಮ್ಮನ ಮಗಳು ಭೂಮಿನೇ ಅಂತ. ಇದನ್ನು ದೇವಯಾನಿಗೆ ವಿಷಯ ಕೂಡ ಮುಟ್ಟಿಸ್ತಾಳೆ. ಇನ್ನು ದೇವಯಾನಿ ಮತ್ತು ಈ ಅಶ್ವಿನಿ ಕೂಡ ಏನು ಸಂಚು ಮಾಡ್ತಾರೋ ಏನೋ, ಅಥವಾ ಈ ಅಲ್ಲ ಅಂದಾಗ ಈ ವೀರಣ್ಣ ಮಾಡಿರ್ತಕ್ಕಂಥ ಕೆಲಸಗಳನ್ನು ಕೂಡ ಇಲ್ಲಿ ಶ್ರವಣ್ ಅವರು ನೆನೆಸ್ಕೊಳ್ಬೋದು. ವೀರಣ್ಣ ಏನಾಗಿದ್ರು, ಡ್ರೈವರ್ ಆಗಿದ್ದರು, ಎಲ್ಲಿದ್ದರು, ಏನಿದ್ರು ಅಂತ ವಿಚಾರ ಮಾಡಿಕೊಂಡು ಈ ಮಗಳನ್ನ ಎಲ್ಲಿಂದ ತಂದರು, ದತ್ತಕ್ಕೆ ತೊಗೊಂಡ್ರು, ಮಾಡಿದ್ರು ಅಂತ ಸೊ ಎನ್ಕ್ವೈರಿ ಮಾಡ್ತಾರೋ ಇಲ್ವೋ ಎಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಎಲ್ಲರ ಒಂದು ರಿಕ್ವೆಸ್ಟ್, ಈಗಲಾದರೂ ಭಾಗ್ಯಮ್ಮನ ಮಗಳು ನಾನಲ್ಲ ಅಂತ ಹೇಳ್ತಾಳೋ ಇಲ್ವೋ ಭೂಮಿ, ನೋಡೋಣ. Thank you so much.